ದಿನದಿಂದ ಒಂದು ಎಕ್ಸ್ಕ್ಲೂಸಿವ್ ಗಾಡಿನ ತೋರಿಸೋ ಆಸೆ, ನಿಮಗೆ ನೋಡೋ ಆಸೆ. ಅದಕ್ಕೇನೆ ಇವತ್ತು ನೈಂಟೀಸ್ ಅಲ್ಲಿ ಬಂದಂತ ಒಂದು ಇಂಪೋರ್ಟೆಡ್ ಗಾಡಿನ ನಾವ್ ಎತ್ಕೊಂಡ್ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಇದೆ Cagiva Gran Canyon nine hundred I. ಇದು ಅಷ್ಟು ಈಸಿಯಾಗಿ ಸಿಗಲ್ಲ. ಆ, ಇದ್ರ ಓನರ್ ಹೇಳೋ ಪ್ರಕಾರ ಅವ್ರಿಗೆ ಯಾರೋ ಆಸ್ಟ್ರೇಲಿಯಾದಿಂದ ಈ ಗಾಡಿನ ಇಂಪೋರ್ಟ್ ಮಾಡಿಕೊಂಡು ತಂದ್ಕೊಟ್ಟಿದ್ದಾರೆ. ಜೊತೆಗೆ ಲೀಗಲ್ ಗಾಡಿ ಇದು, ಒನ್ ಆಫ್ ಒನ್ ಅಂತೆ ಅವ್ರ ಪ್ರಕಾರ. ನಂಗೆ ಗೊತ್ತಿಲ್ಲ ಸದ್ಯಕ್ಕೆ, ನನಗೂ ಅನ್ಸುತ್ತೆ ನಾನು ಎಲ್ಲೂ ನ- ಕಂಡು ಬಂದಿಲ್ಲ ಈ ಗಾಡಿ. ಒನ್ ಆಫ್ ಒನ್ ಅನ್ನೋದಕ್ಕೆ ಡೌಟೇ ಇಲ್ಲ ಅಂತ. ಇಲ್ಲಿ ನೋಡ್ಬೋದು cagiva ಅಂತ ಬರ್ದಿದೆ. cagiva ಅನ್ನೋದು ಬ್ರ್ಯಾಂಡ್, ಕ್ಯಾನಿಯಾನ್, ಗ್ರ್ಯಾಂಡ್ ಕ್ಯಾನಿಯಾನ್ ಅಂತ ಬರ್ದಿದೆ. ಜೊತೆಗೆ ಎಲೆಕ್ಟ್ರಾನಿಕ್ ಫ್ಯೂಯಲ್ ಇಂಜೆಕ್ಷನ್ ಸಿಸ್ಟಮ್ ಅಂತಿದೆ. ಯಾಕೆ ತಡ, ಶುರು ಮಾಡೋಣ, ಒಂದೊಂದೇ ಡೀಟೇಲ್ಸ್ ಕೊಡ್ತಾ ಬರ್ತೀನಿ. ಫ್ರಂಟ್ ಇಂದ ನೋಡಿದ ತಕ್ಷಣ ಯಾವ್ದೋ ducati ಗಾಡಿ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ ನಿಮ್ಗೆ. ಇಲ್ಲಿ ನೋಡ್ತಾ ಇದ್ದೀರಾ, ಪ್ರೊಜೆಕ್ಟರ್ ಸಿಗೋದು ಇಲ್ಲಿ, ಲೈಟು, ಪ್ರೊಜೆಕ್ಟರ್ ಲೈಟ್ ನೋಡಿ ಇಲ್ಲಿ ಈ ಕಡೆ ಇದೆ. ಇಲ್ಲ, ಈ ಕಡೆ ನಾರ್ಮಲ್ ಬಲ್ಬ್ ಕಾಣಿಸ್ತಾ ಇದೆ ಒಳಗಡೆ. ಇಲ್ಲಿ ನಾರ್ಮಲ್ ಬಲ್ಬ್ ಇದೆ, ಈ ಕಡೆ ಪ್ರೊಜೆಕ್ಟರ್ ಇದೆ. ಇಂಡಿಕೇಟರ್ ಬಂದು ಬಾಡಿಗೆ ಇಲ್ಲೇ ಇದೆ ನೋಡಿ, ಈ ಕಡೆ ಸೈಡ್ ಬರುತ್ತೆ ಇಂಡಿಕೇಟರ್. ಹೊರಗಡೆ ಬಂದಿಲ್ಲ, ಮುರಿದೋಗ್ಬಾರ್ದು ಅಂತೇನೇನೋ ಇಲ್ಲಿಗೆ ಕೊಟ್ಬಿಟ್ಟಿದ್ದಾನೆ. ಸೊ ಕಂಪ್ಲೀಟ್ ಫೈಬರ್ ಮೆಟೀರಿಯಲ್ ಇಲ್ಲಿ ಆಲ್ಮೋಸ್ಟ್. ಫ್ರಂಟಲ್ಲಿ ನಿಮಗೆ forty five M M telescopic suspension ಇದೆ, ಯು ಎಸ್ ಡಿ ಇಲ್ಲ. Two ninety six M M dual disc brake ಇದೆ ಗಾಡಿಗೆ ಫ್ರಂಟಲ್ಲಿ. ಜೊತೆಗೆ ಇದೊಂದು ನನಗೆ ಅರ್ಥ ಆಗಲಿಲ್ಲ, ಬ್ರೆಂಬೋ ಅಂತ ಇದೆ, ಬ್ರೆಂಬೋ ಕ್ಯಾಲಿಪರೇ, ನಿಸ್ಸಿನ್ ಅಂತ ಕೂಡ ಬರೆದಿದ್ದಾರೆ. ಫ್ರಂಟಲ್ಲಿ ಟೈರ್ ಬಂದು one ten eighty nineteen inch wheel ಇದೆ ಫ್ರಂಟಲ್ಲಿ, ಸ್ಪೋಕ್ ವೀಲು. ಇನ್ನು ಇಂಜಿನ್ ಬಗ್ಗೆ ಮಾತಾಡೋದಾದರೆ nine nought four C C ninety degree L twin engine, twin cylinder L ಶೇಪಲ್ಲಿದೆ. So L twin ಅಂತ ಕರೀತಾರೆ. ಸೇಮ್ ನಮ್ಮ ducati ಕಾನ್ಸೆಪ್ಟ್ ಏನ ಇದು. ಈ ಇಂಜಿನ್ ಏನಿದೆಯಲ್ಲ, ನಮ್ಮ Ducati nine hundred S S ಗಾಡಿ ಏನಿದೆ ಅದರಲ್ಲೂ ಸೇಮ್ ಇಂಜಿನೇ ಇರೋದು. ಇಲ್ಲಿ ನೀವು ನೋಡಿದ್ರೆ ಮೇಡ್ ಇನ್ italy ಅಂತ ಬರೆದಿದೆ. ಕಾರ್ಬೋರೇಟರ್ ಬರಲ್ಲ. ಇಲ್ಲಿ ನೋಡ್ಬೋದು ನೀವು, ಇ ಎಫ್ ಐ ಇರೋದು ಇದರಲ್ಲಿ. Desmodromic two valve per head ಇದೆ. ಡೆಸ್ಮೋ ಗೊತ್ತಲ್ಲ ನಿಮಗೆ ducati ಅಂತ ಅಂದ ತಕ್ಷಣ. ಇದರಲ್ಲಿ seventy three B H P, seventy eight newton meter torque ಸಿಗುತ್ತೆ. ಗಾಡಿಲಿ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ. ಇಲ್ಲೇ ಇದೆ ನೋಡಿ ಈ ಕಡೆ ಹಿಂಗೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ರೇಡಿಯೇಟರ್ ಕೊಟ್ಟಿದ್ದಾರೆ. ಇದು ಲಿಕ್ವಿಡ್ ಕೂಲ್ಡ್ ಅಲ್ಲ, ಆಯಿಲ್ ಕೂಲ್ಡು, ಜೊತೆಗೆ air cool, oil plus air cool engine ಇದು. ಹಿಂದಗಡೆ two forty M M disc plate ಸಿಗುತ್ತೆ, ಬ್ರೆಂಬೋ ಬ್ರೇಕ್ ಕ್ಯಾಲಿಪರು. ಟೈರ್ ಬಂದು one fifty seventy seventeen inch. ಓ ಫ್ರಂಟಲ್ಲಿ ನೈನ್ಟೀನು, ಹಿಂದಗಡೆ ಸೆವೆಂಟೀನ್ ಹಾಕಿದ್ದಾರೆ. ಇಲ್ಲಿ ಹಿಂದಗಡೆ ಡ್ಯೂಯಲ್ ಎಕ್ಸಾಸ್ಟ್ನ ನೀವು ನೋಡ್ಬೋದು. ಎರಡು ಸಿಲಿಂಡರು, ಎರಡು ಎಕ್ಸಾಸ್ಟ್ ಸಿಗ್ತಾ ಇದೆ. ಜೊತೆಗೆ ಈ ಪೈಪ್ಗಳು ಒಳಗಡೆ ಇರೋದು ಕೆಳಗಡೆಗೆ ಬೆಂಡಾಗಿದೆ. ಆ ಬರ್ತಿರೋ ಹೊಗೆ ಕೆಳಗಡೆಗೆ ಹೋಗ್ಲಿ ಸ್ವಲ್ಪ ಅಂತೇಳಿ. ಹಿಂದಗಡೆ ಒಂದು ಪ್ಲೇಟ್ ಇದೆ, ಮೌಂಟ್ ಮಾಡ್ಕೋಬೋದು ಬ್ಯಾಗ್ನ ಅಂತ ಅನ್ಸುತ್ತೆ. ತುಂಬ ದೊಡ್ಡದಾಗಿದೆ ಇದು ಪ್ಲೇಟು. ಆಮೇಲೆ ಫುಲ್ ಕಂಪ್ಲೀಟ್ ಈ ಸೈಡ್ ಆ ಸೈಡ್ ಎಲ್ಲ ಫೈಬರು.
ಸೀಟು ಮೇಜರ್ಲಿ ನನಗೆ ಇದು ಮೋಸ್ಟ್ ಕಂಫರ್ಟಬಲ್ ಸೀಟ್ ಅಂತ ಅನಿಸುತ್ತೆ. ಟೂರಿಂಗಿಗೆ ಮಾಡಿರೋ ಪರ್ಪಸ್ ಗಾಡಿ ಅಲ್ವಾ ಇದು. ಹಿಂದೆಗಡೆ ಪಿಲಿಯನಿಗೆ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಇದು. ಇಲ್ಲೂ ಚೆನ್ನಾಗಿದೆ ನೋಡಿ, ಆರಾಮಾಗಿ ಕೂತ್ಕೋಬೋದು. ಹಿಂದೆಗಡೆ ನೀವು ಮೋನೋ ಸಸ್ಪೆನ್ಷನ್ ನೋಡ್ತಾ ಇದ್ದೀರಾ, ಇಲ್ಲಿ ಒಳಗಡೆ ಒಂದಿದೆ single rod mono suspension, yellow colour spring. ಇನ್ನು ಡಿಸ್ಪ್ಲೇ ಅಂತ ಹೇಳೋದಕ್ಕಾಗಲ್ಲ, ಇದು ಅನಲಾಗು ಕಂಪ್ಲೀಟಾಗಿ. cagiva ಅಂತ ಇಲ್ಲೂ ಬರೆದಿದೆ ಬ್ರ್ಯಾಂಡು. ಜೊತೆಗೆ ಇಲ್ಲಿ ಟೂ ಟ್ವೆಂಟಿ ಕಿಲೋಮೀಟರ್ ಪರ್ ಅವರ್ವರೆಗೂ ಟಾಪ್ ಸ್ಪೀಡ್ ಕೊಟ್ಟಿದ್ದಾರೆ. Side stand indication, neutral indication, oil check light, high beam, low beam, high beam, ಜೊತೆಗೆ ಫ್ಯೂಯಲ್ ಇಂಡಿಕೇಷನ್ ಕೂಡ ಇದೆ ಕಡಿಮೆ ಆದರೆ. ಇದು ಇಂಡಿಕೇಟರ್ಗಳಿಗೆ R P M eleven thousand R P M ಇದೆ. ಇದೇನು ಅರ್ಥ ಆಗಲಿಲ್ವಲ್ಲ, ಇದೇನಂತ ತಿಳಿಸಿ ಕಮೆಂಟಲ್ಲಿ. ಇಷ್ಟು ದಪ್ಪ ಗಾಡಿ ಇದೆ, two twenty four K G total over all weight ಇರೋದು. ಇನ್ನು ನಾವು ಟಾಪ್ ಸ್ಪೀಡ್ ಅಂತೆಲ್ಲ ಮಾತಾಡೋದಾದರೆ ನೀವು ಆಲ್ರೆಡಿ ಇಲ್ಲಿ ನೋಡಿದ್ದೀರಾ, ಟೂ ಟ್ವೆಂಟಿವರೆಗೂ ಅಂತ ತೋರಿಸ್ತಿದೆ. ನನ್ನ ಪ್ರಕಾರ ಇದು ಆಲ್ಮೋಸ್ಟ್ ಟೂ ಹಂಡ್ರೆಡ್ನ ರೀಚ್ ಮಾಡೇ ಮಾಡುತ್ತೆ. ನೈನ್ ಹಂಡ್ರೆಡ್ ಸಿ ಸಿ ಗಾಡಿ ಅಲ್ವಾ, ಅಷ್ಟು ಮಾಡದೇ ಇದ್ರೆ ಹಿಂಗೆ. ಇದೊಂದು ಸ್ಟ್ರೇಂಜ್ ಅನ್ಸಿದ್ದೇನಂತಂದರೆ, ಎರಡು ಜಾಗ ಕೊಟ್ಟಿದ್ದಾರೆ ಪೆಟ್ರೋಲ್ ಹಾಕೋದಕ್ಕೆ. ಯಾಕೆ ಅಂತಂದರೆ ಒಂದು ಸೈಡು ಎರಡು ಸಪ್ರೇಟ್ ಟ್ಯಾಂಕ್ ಇರಬೇಕು ಒಳಗಡೆ, ಒಂದು ಸೈಡ್ ಜೊತೆಗೆ ಇನ್ನೊಂದು ಸೈಡ್ ಈ ಕಡೆ. ಮೇ ಬಿ ಬ್ಯಾಲೆನ್ಸಿಂಗೋಸ್ಕರನಾ, ಅದು ಗೊತ್ತಿಲ್ಲ. ರಿಸರ್ಚ್ ಮಾಡಿ ತಿಳಿಸ್ಬೇಕು ಏನಕ್ಕೆ ಕೊಟ್ಟಿದ್ದಾರೆ ಈ ಥರ ಸಪ್ರೇಟಾಗಿ. ಟ್ವೆಂಟಿ ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ. ದೇಶದಲ್ಲಿ ಸದ್ಯಕ್ಕೆ ಇರೋದು ಇದೊಂದೇ ಗಾಡಿ. ನನ್ನ ಪ್ರಕಾರ ಮೈಲೇಜ್ ಎಲ್ಲ ಒಂದು ಆಲ್ಮೋಸ್ಟು ಎಂಟರಿಂದ ಹತ್ತು ಕಿಲೋಮೀಟ್ರ್ ಬಂದರೆ ಹೆಚ್ಚು. ನೈನ್ಟೀನ್ ನೈಂಟೀಸ್ ಗಾಡಿಗಳು ಹ್ಞೂ ಈ ಥರ ಇದೆ. One of one ಅಂತಂದರೆ ಈ ಗಾಡಿಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ, ಈ ಗಾಡಿಗಳನ್ನ ಓಡೋ ಕಂಡೀಷನ್ಗೆ ತರೋದಕ್ಕೆ ತುಂಬಾ ಕಷ್ಟಪಡಬೇಕು. ಐಟಮ್ಸ್ ಎಲ್ಲ ಹೊರಗಡೆಯಿಂದನೇ ಇಂಪೋರ್ಟ್ ಆಗಬೇಕು, ಸಿಗಲ್ಲ ಅಷ್ಟಾಗಿ. ಅದು ನಿಮಗೂ ಗೊತ್ತಿರುತ್ತೆ. ಇಲ್ಲಿಗೆ cagiva ಅನ್ನೋ ಒಂದು ತುಂಬಾ ಎಕ್ಸ್ಕ್ಲೂಸಿವ್ ಗಾಡಿ ಕತೆ ಮುಗಿದಿದೆ. ಆದಷ್ಟು ಬೇಗ ಸ್ಟಾರ್ಟ್ ಆದಮೇಲೆ ಸಿಗೋಣ. ಅದಕ್ಕೆ ಮುಂಚೆ ನೆಕ್ಸ್ಟ್ ಒಂದು ಒಳ್ಳೆ ಗಾಡಿ ಬಗ್ಗೆ ಸಿಗ್ಬೋಣ. ಅಲ್ಲಿವರೆಗೂ.